ಔಷಧಿ ಕಾಟಿಗೆ ಹಾಕು.
ಏನು ಮಾಡ್ತಿದ್ದಿ ಚಿನ್ನಮ್ಮ?
ಇದು ಸತ್ ವ್ಯಕ್ತಿಯಿಂದ ಬರಂಗಿಲ್ಲ.
ಏನು ಮಾಡ್ತಿದ್ದಿ?
ಸತ್ ವ್ಯಕ್ತಿಯಿಂದ ನಿಮ್ಮ
ಅಯ್ಯೋ ಅಯ್ಯೋ, ಸ್ವಾಮಿ ಮಾಡಕ್ಕೆ ಬಂದೇನ? ಈಗ ಆತೇನು ಬುಷ ನಿಂದು? ಹ್ಞೂ, ಏನು ಬೇಕು? ಏನು ಹುಡುಕ್ತಿದೀಯಾ?
ಹೆಣ್ಮಕ್ಳು
ಹ್ಞೂ, ಸ್ವಾಮಿ ಮಾಡಿದ್ದೇನು? ಇನ್ನೊಂದ್ಸಲ ಸ್ವಾಮಿ ಮಾಡುವ, ಮಕ್ಕೊಂಡು ಮ- ಸ್ವಾಮಿ ಮಾಡು. ಅವ್ವಾ ಸ್ವಾಮಿ ಬಂಗಾರ ಜಾಣಿ. ಹ್ಞೂ, ಇಲ್ಲ ಅಮ್ಮ ನೋಡು ಕಂದ. ಈಗ ಬುಷ್ ಆತ ನಿಂದು? ಹಾಂ ಹ್ಞೂ, ಎಲ್ಲಿ ಬುಷ ಮಾಡಿದಿ ಕಂದ? ಹಾಂ, ತಲೆ ಮೇಲೆ ಬುಷ ಮಾಡಿಯಾ? ಏ ಅಮ್ಮ ನೋಡಿಲಿ. ಹಾಂ, ಏನು ಏನು ಚಿನ್ನ, ಏನು ಬೇಕು ನಿನಗೆ? ಗಂಧ ಹಚ್ಕೊಂತೀಯ? ಸ್ವಾಮಿ ಮಾಡಿದ್ಮೇಲೆ ಗಂಧ ಹಚ್ಕೋಬೇಕೇನು? ನೋಡಿಲ್ಲಿ ಅಮ್ಮ ನೋಡು. ಅಯ್ಯೋ, ಪಪ್ಪ ಹಚ್ತಾರ, ಪಪ್ಪ ಹಚ್ತಾರ ಗಂಧ. ನೀ ಹಚ್ಕೋಬಾರ್ದು.
ಬಾ. ಹುಷ ಹುಷ ಮಾಡಿದಿ.
ಹ್ಞೂ, ಅವ್ನು ತೆಗೆದಿಡಮ್ಮ, ಎಲ್ಲಿ ಇಡ್ತಿ ನೋಡು.
ಒಳಗಿಡು.
ಹ್ಞೂ, ಅಲ್ಲಿಡ್ಬೇಕೇನು? ಚಾಲು.